It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, 1+1 combo offer, up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಆರ್.ಎಸ್.ಎಸ್ ನಿಷೇಧಿಸುವಂತೆ ಪತ್ರ ಬರೆಯುವುದರ ಬದಲು ಕಲಬುರಗಿ ಸೇರಿದಂತೆ ರಾಜ್ಯದೆಲ್ಲೆಡೆ ಮಳೆ ಮಾಡಿರುವ ಹಾನಿ ಸಂತ್ರಸ್ತರ ನೆರವಿಗೆ ಧಾವಿಸುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಸಚಿವ ಪ್ರಿಯಾಂಕ ಖರ್ಗೆ ಬರೆಯಬೇಕಾಗಿತ್ತು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ ಸಲಹೆ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಿಯಾಂಕ್ ಅವರು ಒಬ್ಬ ಸಚಿವರಾಗಿ ಮುಖ್ಯಮಂತ್ರಿಗೆ ಬರೆಯುವ ಪತ್ರದಲ್ಲಿ ಸಂವಿಧಾನದ ಬಗ್ಗೆ ಹೇಳುತ್ತಾ ಸ್ವತಃ ಆರ್ಟಿಕಲ್ 19ನ್ನು ಉಲ್ಲಂಘಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಆರ್ಟಿಕಲ್ 19ನ್ನು ಇನ್ನೊಮ್ಮೆ ಓದಿ ಮನನ ಮಾಡಿಕೊಳ್ಳಬೇಕು. ಸಂವಿಧಾನವು ಆರ್ಟಿಕಲ್ 19ರಲ್ಲಿ ಕೊಟ್ಟ ಹಕ್ಕುಗಳು ಅವು ಮೂಲಭೂತ ಹಕ್ಕುಗಳಾಗಿವೆ. ಅವನ್ನು ಉಲ್ಲಂಘಿಸುವ ಅಂಶವನ್ನು ಪತ್ರದಲ್ಲಿ ಬರೆದಿದ್ದಾರೆ ಎಂದು ವ್ಯಾಖ್ಯಾನಿಸಿದ ಅವರು, ಆರ್ಟಿಕಲ್ 19ರಲ್ಲಿ ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ಮಾತನಾಡಬಹುದು. ಅಖಂಡತೆ, ಏಕತೆ ಬಗ್ಗೆ ಅದರ ತಂದೆಯವರ ವಾರಸುದಾರರಾಗಿ 50ಕ್ಕೂ ಹೆಚ್ಚು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ವ್ಯಕ್ತಿಯ ಮಗನಾಗಿ ಹಸಿವಿನ ಅನುಭವವೇ ಇಲ್ಲದೆ ಬದುಕಿಗಾಗಿ ಹಸಿವನ್ನು ನೀಗಿಸಿಕೊಳ್ಳಲು ಬೆವರನ್ನು ಸುರಿಸುವ ಅನುಭವವಿಲ್ಲದ ಪ್ರಿಯಾಂಕ ಖರ್ಗೆ ಇನ್ನು ಹೇಗೆ ಮಾತನಾಡಲು ಸಾಧ್ಯ? ಆರ್ಟಿಕಲ್ 19 ಮುಕ್ತವಾಗಿ ಮಾತನಾಡುವ ಸ್ವಾತಂತ್ರ್ಯ ಕೊಡುತ್ತದೆ. ದೇಶದ ಏಕತೆ, ಸಮಗ್ರತೆ ಬಗ್ಗೆ ಪ್ರಿಯಾಂಕ ಖರ್ಗೆಯಿಂದ ನಾವು ಕೇಳಿ ಕಲಿಯಬೇಕಿಲ್ಲ ಎಂದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರೇಷ್ಠ ಸಂವಿಧಾನವು ಆರ್ಟಿಕಲ್ 19ರಡಿ ಸಂಘವನ್ನು ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ಕೊಡುತ್ತದೆ. ಅದು ಮುಕ್ತವಾಗಿ ಸಭೆ ಸೇರುವ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಇದನ್ನು ಗಮನಿಸಿದರೆ ಸಂವಿಧಾನಕ್ಕೆ ವಿರುದ್ಧವಾಗಿ ಒಬ್ಬ ಸಚಿವ ಮುಖ್ಯಮಂತ್ರಿಗೆ ಬರೆದಂತಾಗಿದೆ. ದೇಶದ ಏಕತೆ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಆರ್ಎಸ್ಎಸ್ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ ಎಂದು ಪತ್ರದಲ್ಲಿ ಬರೆದಿದ್ದಾರೆ. ಯಾವ ನಕಾರಾತ್ಮಕ ಆಲೋಚನೆಯನ್ನು ತುಂಬಲಾಗಿದೆ ಎಂದು ಸಾಬೀತು ಮಾಡಬೇಕು. ಇಲ್ಲವಾದರೆ ತಕ್ಷಣವೇ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿದರು. ರಾಜ್ಯದ ಸಚಿವ ಪ್ರಿಯಾಂಕ ಖರ್ಗೆ ಅವರು ಅತ್ಯಂತ ಅಪ್ರಬುದ್ಧ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಇಡೀ ದೇಶದಲ್ಲಿ ಆರ್ಎಸ್ಎಸ್ ಶತಮಾನೋತ್ಸವವು ಅತ್ಯಂತ ಶ್ರದ್ಧೆಯಿಂದ ನಡೆಯುತ್ತಿದೆ. ಸಂಘದಲ್ಲಿ ವಂಶ ಪಾರಂಪರ್ಯ ಇಲ್ಲ, ಸಂಘದಲ್ಲಿ ಜಾತೀಯತೆ ಇಲ್ಲ, ಸಂಘದಲ್ಲಿ ಸ್ವಾರ್ಥ ಇಲ್ಲ. ಇದನ್ನು ತಿಳಿದುಕೊಳ್ಳಲಾರದ ಪ್ರಿಯಾಂಕ ಖರ್ಗೆ ಅವರು ಈ ಪತ್ರ ಬರೆದಿದ್ದಾರೆ. ಒಬ್ಬ ಸಚಿವರಾಗಿ ಅವರು ಈ ಅಪ್ರಬುದ್ಧ, ಜ್ಞಾನ ಇಲ್ಲದ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಹೇಗೆ ಬರೆದರು? ಒಬ್ಬ ವ್ಯಕ್ತಿ ಯಾರನ್ನಾದರೂ ಟೀಕಿಸಲು ಅಥವಾ ದ್ವೇಷಿಸಲು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಅಥವಾ ಅರಿವು, ಜ್ಞಾನದ ಕೊರತೆ ಕಾರಣವಾಗುತ್ತದೆ. ಪ್ರಿಯಾಂಕ ಖರ್ಗೆ ಅವರು ಬಹುತೇಕ ತಮ್ಮ ಅಜ್ಞಾನದಿಂದ ಇಂತಹ ಪದ ಬಳಸಿದ್ದಾರೆ. ಆರ್ಎಸ್ಎಸ್ಗೆ ಬೈದರೆ, ನಿಷೇಧಿಸುವ ಮಾತನಾಡಿದರೆ ಕಾಂಗ್ರೆಸ್ ಹೈಕಮಾಂಡ್ ಸಂತುಷ್ಟವಾಗಿ ಸಚಿವಗಿರಿಯಲ್ಲಿ ಮುಂದುವರಿಸುವ ಅಥವಾ ಮುಖ್ಯಮಂತ್ರಿ ಗಾದಿಗೆ ಬಡ್ತಿ ಕೊಡುವ ಕನಸು ಪ್ರಿಯಾಂಕ ಖರ್ಗೆ ಅವರದ್ದಿರಬೇಕು ಎಂದು ವ್ಯಂಗ್ಯವಾಡಿದರು.
ಬಹುದೊಡ್ಡ ಆಗಿರ್ತಕ್ಕಂಥ ಸ್ವಯಂ ಸೇವಾ ಸಂಸ್ಥೆಯಾಗಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಬಗ್ಗೆ ಈ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು RSS ಅನ್ನ ಬ್ಯಾನ್ ಮಾಡಬೇಕು, RSSನ ಕಾರ್ಯಚಟುವಟಿಕೆಗಳನ್ನು ಸರ್ಕಾರಿ ಜಾಗೆಗಳಲ್ಲಿ ಮತ್ತು ಮಠ ಮಂದಿರಗಳಲ್ಲಿ ನಡೀತಕ್ಕಂಥ ಅವರ ಶಾಖೆಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು, ನಿರ್ಬಂಧನ ಹಾಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಚಿವರು ಪತ್ರವನ್ನು ಬರೆದಿದ್ದಾರೆ.
ఇప్పుడే కదా.
ಸನ್ಮಾನ್ಯ ಖರ್ಗೆ ಸಾಹೇಬ್ರೆ, ಇದು ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿಗೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಹಕ್ಕುಗಳಿದಾವೆ. ಆ ಹಕ್ಕುಗಳ ಅನ್ವಯನೇ ಇವತ್ತು ಸಂಘ ಸ್ಥಾಪನೆಯಾಗಿ 100 ವರ್ಷಗಳ ಕಳೆದಿದೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ನಿನ್ನೆ ಹುಟ್ಟಿದ್ದಂಥದ್ದಲ್ಲ. ನಾವು ನೀವು ಹುಟ್ಟೋಕಿನ ಮುಂಚೆನೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟಿ ಹಲವಾರು ಸೇವಾ ಕಾರ್ಯ ಚಟುವಟಿಕೆಗಳ ಮುಖಾಂತರ ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡ ಸ್ವಯಂ ಸೇವಾ ಸಂಸ್ಥೆ ಎಂಬ ಹೆಗ್ಗಳಿಕೆ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ. ಈಗಾಗಲೇ 100 ವರ್ಷ ಆಗಿರೋದ್ರಿಂದ ಪ್ರತಿ ನಗರದಲ್ಲಿ ಇವತ್ತು, ಪ್ರತಿ ಗ್ರಾಮದಲ್ಲಿ ಇವತ್ತು ಪಥಸಂಚಲನ, ಹಿಂದೂ ಸಮಾಜೋತ್ಸವ, ಹೀಗೆ ಹಲವಾರು ಕಾರ್ಯಕ್ರಮಗಳು 100 ವರ್ಷ ಆಗಿರೋದ್ರಿಂದ ನಿರಂತರವಾಗಿ ಒಂದು ವರ್ಷಗಳ ಕಾಲ ಸಂಘ ತನ್ನದೇ ಆಗಿರ್ತಕ್ಕಂಥ ಒಂದು ಕಾರ್ಯಚಟುವಟಿಕೆಗಳನ್ನು ಮಾಡುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಆ ಸಂಘಕ್ಕೆ ದೊರೆತಕ್ಕಂಥ ಬೆಂಬಲವನ್ನು ನೋಡಿ ತಮಗೆ ಯಾಕೋ ಹೊಟ್ಟೆಯಲ್ಲಿ ತಳಮಳ ಆಗಿರ್ಬೋದೇನೋ ಅಂತ ನನ್ನ ಭಾವನೆ. ಅದೇ ರೀತಿ ನಾನೇನಾದರೂ RSS ಬಗ್ಗೆ, ಮೋದಿಯವರ ಬಗ್ಗೆ ಮಾತಾಡಿದರೆ ಏನೀಗ ನವೆಂಬರ್ ಕ್ರಾಂತಿ ಅಂತ ಏನೋ ನಡೆದಕ್ಕೆದ್ದದಲ್ಲ, ಅದರಲ್ಲಿ ನಂದು ಒಂದು ಏನಾರ ಖರ್ಚಿ ಪುಟ್ಟವಲ್ಲಿ ಏನಾದರೂ ಹಾಕ್ಬೋದೇನೋ CM ಕುರ್ಚಿ ಮೇಲೆ ಅಂತ ಏನೋ ಇರ್ಬೋದೇನೋ ಅಂತ ನನ್ನ ಭಾವನೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಈಗಾಗಲೇ ಅದೇನೋ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅಂತ ನಡೆದಿದೆ. ಹಾಗಾಗಿ ಆ ಒಂದು ಕುಟುಂಬವನ್ನು ಮೆಚ್ಚಿಸಿ ಏನಾದರೂ ಇಲ್ಲಿ ಒಂದು ನಾವು ಟವಲ್ ಹಾಕ್ಬೇಕಂತ ಉದ್ದೇಶ ಇಟ್ಕೊಂಡು ಏನಾದರೂ ಆ ರೀತಿ ಹೇಳಿಕೆಗಳನ್ನ ಹೇಳ್ತಾ ಇರೋದು ನಿಮ್ಮ ಮೂರ್ಖತನದ ಒಂದು ಪರಮಾವಧಿ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂದ್ರೆ ಇವತ್ತು ಈ ರಾಜ್ಯದಲ್ಲಿ ರೈತರ ಬೆಳೆ ನಷ್ಟ ಆಗಿದೆ ಅತಿವೃಷ್ಟಿಯಿಂದ. ನಿಮ್ಮ ಜಿಲ್ಲೆಯಲ್ಲಿ ಹಿಡ್ಕೊಂಡು ರಾಯಚೂರು ಜಿಲ್ಲೆಯಿಂದ ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಇವತ್ತ ಸಾಕಷ್ಟು ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಅವ್ರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀರಿ, ರೈತರಿಗೆ ಪರಿಹಾರ ಕೊಡಿ, ರೈತರಿಗೆ ಅನ್ಯಾಯ ಆಗಿದೆ, ಅತಿವೃಷ್ಟಿಯಿಂದ ಇವತ್ತು ರೈತರು ಬೆಳೆ ಕಳ್ಕೊಂಡಿದ್ದಾರೆ, ಅದರ ಬಗ್ಗೆ ನಿಮ್ಮ ಕಳಕಳಿ ಇದ್ರೆ ನೀವು ಗುಲ್ಬರ್ಗಾ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಿಮ್ಮ ಜಿಲ್ಲೆಯಲ್ಲಿ ಭೀಮಾ ನದಿ ನೀರು ಬ್ಯಾನ್ ಮಾಡಿ. ನಿಮಗೆ ನಿಜವಾದಂತ ತಾಕತ್ತಿದ್ರೆ RSS ಅನ್ನ ಬ್ಯಾನ್ ಮಾಡಕ್ಕಾಗುತ್ತಾ ನಿಮ್ಗೆ? RSS ಕಾರ್ಯಚಟುವಟಿಕೆಗಳನ್ನ ನಿಲ್ಸಕ್ ಸಾಧ್ಯನಾ ನಿಮ್ಮಿಂದ? ಇವತ್ತು ಸರ್ಕಾರಿ ಜಾಗಗಳು, ಸಾರ್ವಜನಿಕ ಜಾಗಗಳು, ಇವತ್ತು ಯಾವುದೇ ಪಕ್ಷ, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ, JDS ಎಲ್ಲ ಪಕ್ಷಗಳು ಇವತ್ತು ಸಮಾವೇಶಗಳನ್ನ ಏನು ತಮ್ಮ ಮನೆಯ ಮಳಿಗೆ ಮೇಲೆ ಮಾಡ್ತಾರ, ಏನೋ ತಮ್ಮ ಮನೆ ಅಂಗಳದಲ್ಲಿ ಮಾಡ್ತಾರ? ಇವತ್ತೆಲ್ಲವೂ ಸಾರ್ವಜನಿಕ ಜಾಗಗಳಲ್ಲಿ ಆಗ್ತಕ್ಕಂಥವು. ಯಾವುದೇ ಕಾರ್ಯಚಟುವಟಿಕೆಗಳು, ಪಕ್ಷದ ಸಮಾವೇಶಗಳಿರ್ಬೋದು, ಪಕ್ಷದ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವೂ ಕೂಡ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ದೇವಸ್ಥಾನದ ಜಾಗಗಳಿರ್ಬೋದು ಅಥವಾ ಯಾವುದೇ ಕಲ್ಯಾಣ ಮಂಟಪಗಳಿರ್ಬೋದು, ಅದೇ ರೀತಿ ಯಾವುದೇ ಸಾರ್ವಜನಿಕ ಕ್ರೀಡಾಂಗಣಗಳಿರ್ಬೋದು, ಶಾಲಾ ಕಾಲೇಜು ಮೈದಾನಗಳಿರ್ಬೋದು, ಅಲ್ಲಿ ಅದರದೇ ಆದಂಥ ಒಂದು ಪರ್ಮಿಷನ್ ಇರುತ್ತೆ. ಆ ಪರ್ಮಿಷನ್ ತಗೊಂಡು ಎಲ್ಲ ಕಾರ್ಯಚಟುವಟಿಕೆಗಳು ಅಲ್ಲಿಂದನೇ ನಡೀತಾವೆ. ಇವತ್ತು ಯಾರಿಗೂ ಅದು ಹೊರತಿಲ್ಲ. ಯಾವುದೇ ಸಂಘ ಸಂಸ್ಥೆಗಳು ನಡೆಸಿದ್ರು ಅಲ್ಲೇ ನಡೆಸ್ಬೇಕು. ಪ್ರತಿ ಊರಲ್ಲಿಂದ ಒಂದು ಜಾಗ ಇರುತ್ತೆ, ಅಲ್ಲೇ ಎಲ್ಲ ಸಂಘ ಸಂಸ್ಥೆಗಳದ್ದು, ಎಲ್ಲ ಪಕ್ಷಗಳ ಕಾರ್ಯಚಟುವಟಿಕೆಗಳು, ಕಾರ್ಯಕ್ರಮಗಳು ಅಲ್ಲೇ ನಡೆಸೋದು. ನೀವೇನು ಅದನ್ನು ನಿರ್ಬಂಧಿಸಕ್ಕೆ ಹೊರಟಿರೋದು? ಇದು ನೀವಲ್ಲ, ಹಿಂದೆ ಯಾರಿಂದನೂ ಸಾಧ್ಯ ಆಗಿಲ್ಲ, ನೀವಂತೂ ಅದಕ್ಕೆ ಯಾವುದೂ ಸಮಾಧಾನ ಇಲ್ಲ. ನಿಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಕೈಯಲ್ಲೇ ನಮ್ಮ ಸಂಘದ ಪ್ರಾರ್ಥನೆಯನ್ನು ಆಡಿಸಿದ್ದೇವೆ. ಅದು ವಿಧಾನಸೌಧದಲ್ಲಿ. ಒಂದಿಲ್ಲ ಒಂದು ದಿನ ನೀವು ಕೂಡ ನಮಸ್ತೆ ಸದಾ ವಸ್ತಲೆ ಅನ್ನೋ ಕಾಲ ಅದು ದೂರ ಇಲ್ಲ ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಖರ್ಗೆ ಸಾಹೇಬರಿಗೆ ನಾನು ಹೇಳಕ್ ಬಯಸ್ತೇನೆ. ಉತ್ತರ ಮಾತ್ರ ಕೊಡ್ತೀವಿ. ಈ ಸಂವಿಧಾನದಲ್ಲಿ ನಮಗೂ ನಮ್ಮದೇ ಆದಂತ ಪ್ರತಿಭಟನೆ ಮಾಡ್ಲಿಕ್ಕೆ ನಮ್ಮದೇ ಆದಂತ ಹಕ್ಕುಗಳಿದಾವ. ಆ ಹಕ್ಕುಗಳ ಮುಖಾಂತರ ಅವ್ರಿಗೆ ಉತ್ತರ ಕೊಡ್ತೀವಿ.
ರೈತರ ಬಗ್ಗೆ ಅನ್ಯಾಯ ತಡೆಯಕ್ಕಿಲ್ಲ.
ಇವತ್ತ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಏನು ಲಾಸ್ ಆಗಿದೆ, ಇವತ್ತು 12 ಲಕ್ಷ ಹೆಕ್ಟರ್ ಲಾಸ್ ಆಗಿದೆ ಅಂತ ಹೇಳಿ 11 ಲಕ್ಷನ 12 ಲಕ್ಷನ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗ 5 ಲಕ್ಷಕ್ಕೆ ಪರಿಹಾರ ಕೊಡ್ತೀವಿ, ಇನ್ನು ಉಳಿದಂತ 5 ಲಕ್ಷಕ್ಕೆ ತಡೆದು ಕೊಡ್ತೀವಿ ಅಂತ ಏನೇನೋ ಹೇಳ್ತಾರೆ. ಇವತ್ತಿಗೂ ಒಂದು ನಯಾ ಪೈಸೆ ಕೂಡ ಬಿಡುಗಡೆ ಆಗಿಲ್ಲ.
ಈ ಸಂದರ್ಭದಲ್ಲಿ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿ ಯಲ್ಲಪ್ಪ ಸೇರಿದಂತೆ ಇತರರಿದ್ದರು.